ಓ ಸಮಯ, ಏ ಸಮಯ, ನನ್ನಲ್ಲಿ ನನ್ನ ನಿಟ್ಟ ಸಮಯ, ಹಗಲ ಹಿಂದೆ ರಾತ್ರಿ ಬಿಟ್ಟೆ, ಅಮ್ಮನ ಪ್ರೀತಿ ಕೊಟ್ಟೆ, ಹಳ್ಳೀಲಿ ಬೆಳೆಸಿ ವಿದ್ಯೆ ಕಲಿಸಿ ಹೊಡೆದೆ ಸುಖದ ಕಟ್ಟೆ. ಏ ಸಮಯ, ಏನ್ ಸಮಯ, ಎಲ್ಲೂ ನಿಲ್ಲದ ಸಮಯ, ಸುಖದ ಹಿಂದೆ ದುಃಖವ ಕೊಟ್ಟೆ, ಅಮ್ಮನ ಕಿತ್ಕೊಂಡು ಬಿಟ್ಟೆ, ವಿದ್ಯೆ ಮಾರಿಸಿ ಮಾನ ಮುರಿಸಿ ಹೊಡೆದೆ ಒಗೆದ ಹಂಗೆ ಬಟ್ಟೆ. ಏನ್ ಸಮಯ, ಏನೇನ್ ಸಮಯ, ನನ್ನಲ್ಲಿ ನನ್ನ ಕೊಂದ ಸಮಯ, ಬೇಕು ಬೇಡಗಳ ಬಿಟ್ಟೆ, ಎಲ್ಲರಲ್ಲಿ ಪ್ರೀತಿ ನಿಟ್ಟೆ, ಚಿಂತೇನ ಬಿಡಿಸಿ ಆಸೇನ ಕೆಡಿಸಿ ಒಡೆದೆ ಒಗಟಿನ ಗುಟ್ಟೆ. ಓ ಸಮಯ, ಓಹೋ ಸಮಯ, ಅವನಲ್ಲಿ ಬೆರೆಸೋ ಸಮಯ.